ಇಂದಿನ ಶೈಕ್ಷಣಿಕ ಪ್ರಗತಿ ಗುಣಮಟ್ಟವನ್ನು ಪರಿಶೀಲಿಸಿದಾಗ ಇಡೀ ಶಿಕ್ಷಕ ಸಮೂಹ ತಮ್ಮ ಆದರ್ಶತನ ಮತ್ತು ಕಾಯಕ ವೃತ್ತಿ ಮೌಲ್ಯಗಳ ಕುರಿತು ಆತ್ಮಾವಲೋಕನ ಮಾಡಿಕೊಳ್ಳುವ ಕಾಲಘಟ್ಟ ಬಂದಿದೆ ಎಂದು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅಭಿಪ್ರಾಯಪಟ್ಟಿದ್ದಾರೆ. ರಾಜಕಾರಣಿಗಳ ಹಿಂಬಾಲಕರಾಗದೆ, ಅನಗತ್ಯ ತುಷ್ಟೀಕರಣ ಓಲೈಕೆಗಳನ್ನು ಮಾಡದೆ, ಪೂಜ್ಯನೀಯ ಗುರುಸ್ಥಾನದಲ್ಲಿರುವ ಶಿಕ್ಷಕರು ಬಸವಣ್ಣ, ಅಂಬೇಡ್ಕರ್, ರಾಧಾಕೃಷ್ಣನ್ ಅವರು ಹೇಳಿದ ನೀತಿ ಮಾರ್ಗದಲ್ಲಿ ನಡೆದು ಶೈಕ್ಷಣಿಕ ಬದಲಾವಣೆ, ಆತ್ಮ ಸಂಸ್ಕಾರ ನೀಡುವ ಶಿಕ್ಷಣ ನೀಡುವಂತೆ ಆಗುವ ಅವಶ್ಯಕತೆ ಇದೆ ಎಂದು ಸಂತೋಷ್ ಲಾಡ್ ಅಭಿಪ್ರಾಯಪಟ್ಟರು. ಸಚಿವರು ಇಂದಿನ ವ್ಯವಸ್ಥೆಯಲ್ಲಿ ಶಿಕ್ಷಕರ ಸ್ಥಿತಿ ಹಾಗೂ ರಾಜಕಾರಣಿಗಳ ಸ್ಥಿತಿ ಏನಾಗಿದೆ ಎಂಬುದನ್ನು ವೇದಿಕೆಯಲ್ಲಿ ತಿಳಿ ಹೇಳಿದರಲ್ಲದೆ ಶಿಕ್ಷಕರು ಮುಂದಿನ ದಿನಗಳಲ್ಲಿ ಹೇಗಿರಬೇಕೆಂದು ಹೇಳಿದರು. ಈ ಪೂರ್ಣ ಭಾಷಣ ಇಲ್ಲಿದೆ ಕೇಳಿ.
ಇವತ್ತು ಸ್ವಲ್ಪ ನಾನು ಯಾವುದು ಮುಚ್ಚಿಟ್ಟು ಮಾತನಾಡೋದಿಲ್ಲ, ಯಾಕೆ ನಾನೆಲ್ಲ ಓಪನ್ ಆಗಿ ಮಾತನಾಡ್ತಕ್ಕಂಥ ಸ್ವಭಾವದವನು. ಇವತ್ತು ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಂಡು ನಾವು ನೋಡ್ಬೇಕು. ಯಾಕಂದ್ರೆ ನಾವೆಲ್ಲ ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಮಾತನಾಡ್ತೀವಿ, ಫಂಡಮೆಂಟಲ್ ಡ್ಯೂಟೀಸ್ ಬಗ್ಗೆ ಯಾರು ಮಾತನಾಡೋದಿಲ್ಲ. ಸ್ವಲ್ಪ ಮಾಹಿತಿ ತಮಗಿರಬೇಕು. Annual status of education report ಅಂತ ಏನು ಹೇಳ್ತೀವಿ, ಇವತ್ತು ಅದರ ರಿಪೋರ್ಟ್ ಪ್ರಕಾರ ನಮ್ಮ ಮಕ್ಕಳಿಗೆ ಓದ್ಲಿಕ್ಕೂ ಅರ್ಹತೆ ಇಲ್ಲ, ಡಿಕ್ಲೈನ್ ಇನ್ ರೀಡಿಂಗ್ ಇದೆ. ಅಂದ್ರೆ ನಮ್ಮ ಮಕ್ಕಳು ಓದ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳು ಇರ್ತಕ್ಕಂಥ ರಿಪೋರ್ಟು. ಎಲ್ಲರಿಗಿಂತ ಹೆಚ್ಚಾಗಿ ನಾವೇನು ರೀಡಿಂಗ್ ಎಬಿಲಿಟಿ ಅಂತ ಹೇಳ್ತೀವಿ, ಅದು ಎರಡನೇ ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಾನು ನೋಡ್ತಾ ಇದ್ರೆ it is been falling down ಅಂತ ಇರ್ತಕ್ಕಂಥ ರಿಪೋರ್ಟು. ಕ್ಲಾಸ್ ಒಂದೇ ಇರ್ತಕ್ಕಂಥ ಮಕ್ಕಳು ಅವರಿಗೆ ಒಂದು ಲೆಟರ್ ಕೂಡ ಓದೋದಕ್ಕೆ ಬರಲ್ಲ ಅಂತ ಇರ್ತಕ್ಕಂಥ ರಿಪೋರ್ಟ್ ಇದು. ಓನ್ಲಿ ಹನ್ನೆರಡು percent can read complete word. ನಲವತ್ತೆಂಟು ನಲವತ್ತೆಂಟು ಎರಡು ಪಾಯಿಂಟ್ ಎರಡು ಎಂಟು ಪರ್ಸೆಂಟು ಐದನೇ ಕ್ಲಾಸ್ ಮಕ್ಕಳು ಕ್ಲಾಸ್ ಎರಡು ಟೆಕ್ಸ್ಟ್ ಕೂಡ ಓದೋಕ್ಕಾಗಲ್ಲ ಅಂತಕ್ಕಂಥ ಈ ರಿಪೋರ್ಟ್ ಇರ್ತಕ್ಕಂಥದ್ದು. ಅರವತ್ತು ಪರ್ಸೆಂಟ್ನಲ್ಲಿರ್ತಕ್ಕಂಥ ಕ್ಲಾಸ್ ಐದನೇ student they cannot read class two ಇರ್ತಕ್ಕಂಥ ರಿಪೋರ್ಟ್ ಇದು. ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಮಗೂ ಸ್ವಲ್ಪ ಮಾಹಿತಿ ಇರಬೇಕು ಅಥವಾ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ. ಇವತ್ತು ಎಪ್ಪತ್ತೈದು ಪರ್ಸೆಂಟ್ ಕ್ಲಾಸ್ ಐದು ಇರ್ತಕ್ಕಂಥ ಮಕ್ಕಳು ಎರಡನೇ ಕ್ಲಾಸ್ ಮ್ಯಾಥಮೆಟಿಕ್ಸ್ ಸಾಲ್ವ್ ಮಾಡೋಕ್ಕಾಗಲ್ಲ. ಇವತ್ತು ಪ್ರೈವೇಟ್ ಇನ್ಸ್ಟಿಟ್ಯೂಷನಲ್ಲಿ ಸುಮಾರು ಮೂವತ್ತೊಂದು ಪರ್ಸೆಂಟ್ ಮಕ್ಕಳು ನಮ್ಮ ರಾಜ್ಯದ ಮಕ್ಕಳು ಓದ್ತಾ ಇದ್ದಾರೆ. ಪ್ರೈವೇಟ್ ಸ್ಕೂಲ್ಗಳು ನಮ್ಮನ್ನು ಯಾವಾಗಲೂ ಔಟ್ ಪರ್ಫಾರ್ಮ್ ಮಾಡ್ತವೆ. ನಾನು ಕಳೆದ ಮೂವತ್ತು ವರ್ಷದಿಂದ ರಾಜಕೀಯ ವ್ಯವಸ್ಥೆಯಲ್ಲಿದ್ದೇನೆ, ಬಹಳ ಹತ್ತಿರದಿಂದ ಕೂಡ ನೋಡಿದ್ದೇನೆ. ನಾನಾರು ಕಷ್ಟಗಳಿದ್ದಾವೆ. ರಿಪೋರ್ಟ್ ಹೋದ ತಕ್ಷಣ ಸಂಪೂರ್ಣ ಕಾರಣ ತಾವೇ, ಈ ವ್ಯವಸ್ಥೆಗೆ ನೀವೇ ಕಾರಣ ಅಂತ ಕೂಡ ಹೇಳಕ್ ಹೋಗುದಿಲ್ಲ. ಆದ್ರೆ ಒಂದು ಮಾತ್ರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗಿಲ್ಲಿ.
ಇವತ್ತು ನಾವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ಯಾರು ಇವತ್ತು ನಾವೇನು ಸಂಬಳವನ್ನು ಕೊಡ್ತಾ ಇದ್ದೀವಿ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗಳು ಯಾವ ರೀತಿ ಕೆಲಸ ಮಾಡ್ತಿದ್ದಾವೆ, ಯಾವ ರೀತಿ ನಾವು ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ನನ್ನಲ್ಲಿ ನಿಮ್ಮಲ್ಲಿ ಕೈ ಮುಗಿದು ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ನೀವು ರಾಜಕಾರಣಿಗಳು ನಮ್ಮ ಕಡೆಗೆ ಹೋಗ್ಬೇಡ್ರಿ. ನೀವು ಬಿಜೆಪಿ ಪರ ವಕಾಲತ್ ಹಾಕೋದು, ಕಾಂಗ್ರೆಸ್ ಪರ ವಕಾಲತ್ ಹಾಕೋದು, ಮಿನಿಸ್ಟರ್ಗಳು ಹಿಂದೆ ಮುಂದೆ ಅವ್ರಿಗೆ ಬಹಳ ಆತ್ಮೀಯರಾಗಿ ತಿರುಗಾಡೋದು ನಾನು ಬಹಳ ಹತ್ರ ನೋಡಿದ್ದೇನೆ. ಇದ್ರಿಂದ ನಿಮ್ಗೆ ಏನ್ ಲಾಭ ಐತೆ ಹೇಳ್ರಿ? You tell me what is your benefit ಇಲ್ಲಿ ಹೇಳ್ರಿ. ನೇರವಾಗಿ ಆರೋಪ ಮಾಡ್ತಾನೆ ಅಂತ ಹೇಳಕ್ ಹೋಗ್ಬೇಡಿ. ನಾನು ಕಳೆದ ಮೂವತ್ತು ವರ್ಷದಿಂದ ಬಹಳ ಹತ್ತಿರದ ನೋಡಿರ್ತಕ್ಕಂಥದ್ದು. ಇವತ್ತು ವ್ಯವಸ್ಥೆ, ಎಲ್ಲ ರೀತಿಯ ವ್ಯವಸ್ಥೆ ಕೆಟ್ಟೋಗಿದೆ. ಇವತ್ತು ರಾಜಕೀಯ ವ್ಯವಸ್ಥೆ ಕೆಟ್ಟೋಗಿದೆ, ಮಾಧ್ಯಮ ವ್ಯವಸ್ಥೆನೂ ಕೆಟ್ಟೋಗಿದೆ, ಎಕ್ಸಿಕ್ಯೂಟಿವ್ ವ್ಯವಸ್ಥೆನೂ ಕೆಟ್ಟೋಗಿದೆ, ಇನ್ನೊಂದು ವ್ಯವಸ್ಥೆ ಕೆಟ್ಟೋಗಿದೆ. ಅದ್ರ ಬಗ್ಗೆ ಬೇರೆ ಹೇಳಕ್ ಬರೋದಿಲ್ಲ. ನೋಬಲ್ ಇರ್ತಕ್ಕಂಥ ವ್ಯವಸ್ಥೆಗಳು, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳು ಇವತ್ತು ಕಮರ್ಷಿಯಲ್ ಆಗಿ ಹೋಗ್ಬಿಟ್ಟಿದ್ದಾವೆ. ಅದ್ರ ಬಗ್ಗೆನೂ ನಾನು ಮಾತನಾಡಕ್ ಹೋಗೋದಿಲ್ಲ. ನೀವೇನು ನೋಬಲ್ ಕಾಸಿಗಾಗಿ ಕೆಲಸ ಮಾಡ್ತಕ್ಕಂಥವ್ರು, ಡಾಕ್ಟರ್ಗಳು, ಇದನ್ನು ಎಲ್ಲ ಕಮರ್ಷಿಯಲೈಸ್ ಆಗಿ ಹೋಗ್ಬಿಟ್ಟಿದೆ. ನಾವೆಲ್ಲಿದ್ದೀವಿ ಇವತ್ತು? ಏನು ಈ ದೇಶದಲ್ಲಿ ಸಾಕ್ಷಾತ್ಕಾರ ಆಗ್ಬೇಕು, ಇಲಿಟ್ರಸಿ ಇದೆ ಬಹಳ ಇದೆ ಅಂತ ಹೇಳಿ ಬಹಳ ದೂರ ಹೋರಾಟ ಮಾಡಿ ಬಂದವ್ರು ನಾವು. ಇವತ್ತು ಈ ದೇಶದ ಲಿಟ್ರಸಿ ರೇಟ್ ಎಪ್ಪತ್ನಾಲ್ಕು ಪರ್ಸೆಂಟ್ ಇದೆ. ಸುಧಾರಣೆ ಯಾಕಿಲ್ಲ? ಎಪ್ಪತ್ನಾಲ್ಕು ಪರ್ಸೆಂಟ್ ಲಿಟ್ರಸಿ ಇದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ ದೇಶ, highest corruption in the world. Seventy four percent of literacy, world's highest population having hundred and forty one point four billion people, highest corruption ಪ್ರಪಂಚದಲ್ಲಿ ಎಲ್ಲೇ ಇದ್ರೆ ಅದು ನಮ್ಮ ದೇಶ. ಆಟಿಟ್ಯೂಡ್ ಇರಲಿ, ಮಾರಾಲಿಟಿ ಇರಲಿ, ಎಲ್ಲದಕ್ಕಿಂತ ಜಾಸ್ತಿಯಾಗಿ ಹಿಪೋಕ್ರಸಿಯನ್ನು ಪ್ರಾಕ್ಟೀಸ್ ಮಾಡ್ತೀವಿ. ಬಹಿರಂಗ ಹೇಳಕ್ ಹೋಗೋದಿಲ್ಲ. ಬಸವಣ್ಣರ ಬಗ್ಗೆ ಮಾತನಾಡ್ತೀವಿ, ಅಂಬೇಡ್ಕರ್ ಬಗ್ಗೆ ಮಾತನಾಡ್ತೀವಿ, ಸರ್ಕಾರ ವತಿಯಿಂದ ಮೂವತ್ತಕ್ಕೂ ಹೆಚ್ಚು ಜಯಂತಿಗಳನ್ನು ಆಚರಣೆ ಮಾಡ್ತೀವಿ, ಎಲ್ಲರ ಆಚಾರ ವಿಚಾರಗಳ ಬಗ್ಗೆ ಮಾತನಾಡ್ತೀವಿ, ಒಳ್ಳೇದ್ ಬಗ್ಗೆ ಮಾತನಾಡ್ತೀವಿ, ದೇಶದ ಕೌತುಕ ಬಗ್ಗೆ ಮಾತನಾಡ್ತೀವಿ, ರಾಜ್ಯದ ಬಗ್ಗೆ ಮಾತನಾಡ್ತೀವಿ. Where are we failing then? What is the reason we are failing? ಯಾವ ಮನುಷ್ಯ ಈ ದೇಶದಲ್ಲಿ ಓದು ಕಲ್ತಿದ್ದಾನೆ, ಯಾರು ಬುದ್ಧಿವಂತರಿದ್ದಾರೆ, ಯಾರಿಗೆ ಕೆಪಾಸಿಟಿ ಇದೆ, we have become the most corrupt people. ಎಲ್ಲೋ ಒಂದು ಕಾಲದಲ್ಲಿ ಯಪ್ಪ ಒಂದು ಸೆವೆಂಟಿ ಪರ್ಸೆಂಟ್ ಆಫ್ ಜನ ಓದ್ ಕಲ್ತಿದ್ರೆ ನಾವು ಒಳ್ಳೇದಾಗಿರ್ತಕ್ಕಂಥದ್ದೇನೋ ಅಂತ ಭಯದ ವಾತಾವರಣದಲ್ಲಿ ನಾನಿದ್ದೀನಿ ಈ ಸಂದರ್ಭದಲ್ಲಿ. Because literacy has not given anything else. Let us be very honest. ಇವತ್ತು ಪುನಃ ಈ ದೇಶ ನನ್ನ ಒಳ್ಳೆ ದಾರಿಗೆ ಬರಬೇಕಾಗಿದ್ರೆ, ಪುನಃ ಹೊಸ ಸಮಾಜನ ಕಟ್ಟಬೇಕಾಗಿದ್ರೆ ಅದು ಕೇವಲ ನಿಮ್ಮಲ್ಲಿಂದ ಮಾತ್ರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ನಮ್ಮಲ್ಲಿ ಆ ಶಕ್ತಿ ಇಲ್ಲ, ನಮ್ಮಲ್ಲಿ ಆಪರ್ಚುನಿಟಿನೂ ಇಲ್ಲ. ನಾನು ಪ್ರತಿ ಮೀಟಿಂಗ್ನಲ್ಲಿ ಬಹಳ ಸಲ ಮಾತನಾಡಿದ್ದೇನೆ. ಇವತ್ತು ನೀವು ಆ ಆತ್ಮಾವಲೋಕನ ಮಾಡ್ಕೊಂಡು ನೋಡ್ಕೊಳ್ರಿ. ದಯಮಾಡಿ ಪಾಲಿಟಿಕ್ಸ್ನ ಸೀರಿಯಸ್ ಆಗಿ ತಗೋಬೇಡ್ರಿ. ರಾಜಕೀಯ ಪಕ್ಷಗಳಿಗೆ, ರಾಜಕೀಯಕ್ಕೆ ನೀವು ಅಂಟ್ಕೊಳಕ್ ಹೋಗ್ಬೇಡ್ರಿ. ಕಾಂಗ್ರೆಸ್ಸಿಗೆ ಬೇಡ, ಬಿಜೆಪಿಗೆ ಬೇಡ, ಯಾವ ಪೊಲಿಟಿಕಲ್ ಲೀಡರ್ನ ನಂಬ್ಕೊಳಕ್ ಹೋಗ್ಬೇಡ್ರಿ. ದಯಮಾಡಿ ನಿಮಗೆ ಮನವಿ ಮಾಡ್ಕೊಳ್ತೀನಿ, ನೀವೇನೋ ನಂಬ್ಕೋಬೇಕಾಗಿದ್ರೆ ಕೇವಲ ಈ ದೇಶದ ಸಂವಿಧಾನ ಮಾತ್ರ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನಿಮಗೆ ಸಂವಿಧಾನದ ಬಗ್ಗೆ ಮಾಹಿತಿ ಯುವಕರಿಗೆ ಕೊಡ್ಬೇಕು. ಕಲಘಟಗಿಯಲ್ಲಿ ಹೇಳ್ತಾ ಇದ್ದೆ, ಲೂರ್ದು ಮೇರಿ ಮಿಸ್ ಅಂತ. ನನಗೆ ಆ ಟೀಚರ್ ಹೇಳಿರ್ತಕ್ಕಂಥ ಮಾರಲ್ ಸೈನ್ಸ್ ಇವತ್ತು ನನ್ನ ತಲೆಯಲ್ಲಿದೆ. She used to tell me, ಮಕ್ಕಳೇ, ನೀವು ಎಲ್ಲನ ನಡೀತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಹಿರಿಯ ನಾಗರಿಕರು ಭಾರದ ವಸ್ತುವನ್ನು ತಗೊಂಡು ಹೋಗ್ತಾ ಇದ್ರೆ ಅದನ್ನ ನೀವು ಹೋಗಿ ಅವರಿಗೆ ಹೆಲ್ಪ್ ಮಾಡಬೇಕು. ಯಾವುದೇ ಪ್ರೆಗ್ನೆಂಟ್ ಲೇಡಿ ಆಗಿರಲಿ, ಸೀನಿಯರ್ ಸಿಟಿಸನ್ಸ್ಗಳು ಬಸ್ಸಲ್ಲಿ ಬಂದ್ರೆ ಎದ್ದು ಜಾಗ ಕೊಡಬೇಕು. We have lost moral sense. Attitude ಇಲ್ಲ. ನೀವೇನ್ ಮಕ್ಕಳಿಗೆ ಕಲಿಸ್ತಾರೆ ನಮಗೆ ಗೊತ್ತಿಲ್ಲ. ನೀವು ಕಲಿಸ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, but I really don't know where are we, what are we living for. ಎಲ್ಲ ಬಂತು, ಜಗತ್ತಿನ ಎಲ್ಲ ಸುವ್ಯವಸ್ಥೆಗಳು ಈ ದೇಶಕ್ಕೆ ಬಂದಾಗಿದೆ. ಜಾತಿ ಹೋಗ್ಲಿಲ್ಲ. ಜಾತಿ ಮಾಡೋರು ನೀವು, ಜಾತಿ ಮಾಡೋರು ನಾವೇ. ನೀವು ಆತ್ಮಾವಲೋಕನ ಮಾಡ್ಕೊಂಡು ಹೇಳ್ರಿ ಕೇಳ್ರಿ, ಈ ಜಾತಿ ವ್ಯವಸ್ಥೆಯನ್ನ ತೆಗ್ದಾಕ್ಲಿಕ್ಕೆ ಜವಾಬ್ದಾರಿ ನಿಮ್ದು ಇದೆ, ನಮ್ದು ಇದೆ. Are we doing it? ಮಾಡ್ತೀವ ನಾವು? ಮಾಡ್ತೀವ? ಎಲ್ಲರಿಗಿಂತ ಹೆಚ್ಚಿನ ನೋಬಲ್ ಕಾಸ್ ನಿಮ್ಮದು. ನೀವು ಆ ವ್ಯವಸ್ಥೆಯಲ್ಲಿ ಮೊದಲನೇ ಕೈ ಹಾಕ್ಬೇಕು. If at all you want to change the world, first you have to make a change for yourself ಅಂತ ಹೇಳ್ತಾರೆ. ಜಗತ್ತಿನ ಬದಲಾವಣೆ ಮಾಡಬೇಕು, ಸಮಾಜದಲ್ಲಿ ಬದಲಾವಣೆ ಮಾಡಬೇಕಾಗಿದ್ರೆ ಬದಲಾವಣೆ ನಮ್ಮ ಕಡೆಯಿಂದ ಬರಬೇಕು. ಉದಾಹರಣೆ, ಜಪಾನ್ ಒಂದು ದೇಶದ ಉದಾಹರಣೆಯನ್ನು ಕೊಡ್ತೀನಿ. Report says when when the U N O people had gone, W H O report had gone to the Japanese country, Japan ಕಂಟ್ರಿಗೆ ಹೋದಾಗ ಮಕ್ಕಳಿಗೆ ಕೇಳ್ತಾರೆ, ನಿಮಗೆ ಯಾವುದು ಪದಾರ್ಥ ಬಹಳ ಇಷ್ಟ ಅಂತ ಹೇಳಿ. ಮಕ್ಕಳು ಹೇಳಿರ್ತಕ್ಕಂಥದ್ದು vegetable. Major of the children have told it is broccoli ಅಂತ ಹೇಳಿ. ನಮ್ಮ ಮಕ್ಕಳು ಕೇಳ್ರಿ, ಏನ್ ಹೇಳ್ತಾರೆ ಕೇಳ್ರಿ. ಏನ್ ಹೇಳ್ತಾರೆ ನಮ್ಮ ಮಕ್ಕಳು? ಮೈಸೂರು ಪಾಕು, ಜಿಲೇಬಿ. ನಾವು ಕೂಡ ಅಷ್ಟೇ, ಮಕ್ಕಳು ಹೇಳ್ತಾವಂದ್ರೆ ಏನ್ ಕೊಡ್ತೀರ ಬಾಯಾಗ? ಸ್ವೀಟೆ. ಯಾಕೆ ಹೇಳ್ತಾ ಇದೀನಿ ಮಾತಂತಂದ್ರೆ, ಯಾವ ಮಗು ಸಣ್ಣ ವಯಸ್ಸಿನಿಂದ ಇಪ್ಪತ್ತು ವರ್ಷಕ್ಕೆ ಬರೀ ಸ್ವೀಟ್ ತಿನ್ಕೊಂಡು ಬದುಕ್ತತೆ, ನಲವತ್ತು ವರ್ಷ ಆದ್ಮೇಲೆ ಆ ಮಗುಂದು ಹೆಲ್ತ್ ಸರಿ ಇರಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಜಪಾನ್ನಲ್ಲಿ, ಇವತ್ತು Japan is having highest old age rate ಇದ್ರು ಕೂಡ ಹೈಯೆಸ್ಟ್ ಹೆಲ್ದಿ ನೇಷನ್ ಕೂಡ ಅದಾಗಿದೆ. ಉದಾಹರಣೆ ಕೊಟ್ಟೆ. ಅದಕ್ಕಾಗಿ ನೀವು ಮಕ್ಕಳನ್ನ ಏನು ಕಲಿಸ್ತೀರಿ, ಮನೆಯೊಳಗೆ ಪೇರೆಂಟ್ಸ್ ಏನೆಲ್ಲ ಕಲಿಸ್ಲಿ, ಆದ್ರೆ ನೀವು ನಿಮ್ಮ ಶಾಲೆಯಲ್ಲಿ ಏನು ಕಲಿಸ್ತೀರಿ ಮಕ್ಕಳಿಗೆ, ಇದಿದೆ ಗಣಿತ ಕಲಿಸೋದು ಸಮ ಇವೆಲ್ಲ ಐತೆ, ಇದು ಎವರ್ ಎಂಡಿಂಗ್. ನಾನು ಅದು ರಿಪೋರ್ಟ್ ನೋಡಿದ್ರೆ ಭಯ ಆಗ್ತದೆ. I should thank Divya, I am really proud of her. ಇವತ್ತು ರಿಸಲ್ಟು ಶಿವ ಶಿವ ಮಾತಾಡೋಣ ಅದ್ರ ಬಗ್ಗೆ ಬೇಡ. ರಿಸಲ್ಟ್ ಬಗ್ಗೆ ಮಾತಾಡಿನೇನ್ರಿ? Should we speak about it? We should have responsibility. Responsibility ಇಲ್ಲ ಅಂತಂದ್ರೆ ಹೆಂಗ್ರಿ? ಇವತ್ತು she has taken a lead. ನಮ್ಮ ದಿವ್ಯಾ ಅವರು ಲೀಡ್ ತಗೊಂಡು ನಾವು ಅಂಕೆ ಸಂಖ್ಯೆಗಳು ಜಾಸ್ತಿ ಮಾಡಿ ಮಕ್ಕಳನ್ನ ಪಾಸ್ ಮಾಡ್ಸೋಣ, ಅದು okay, but that is not a solution. ನಮ್ಮ ದೇಶದ ಮಕ್ಕಳು ಇವತ್ತು ನಾವು ಓಲ್ಡಿಗೆ ವ್ಯವಸ್ಥೆಯಲ್ಲಿ ಸ್ಕಿಲ್ಲಿಂಗಿಗೆ ರೇಷನ್ ನೋಡಿದಾಗ not even three percent of our children qualify for old skilling. ಇದು ನಾನು ಹೇಳ್ತಕ್ಕಂಥದ್ದಲ್ಲ, ರಿಪೋರ್ಟ್.